ಗೀತಾ ಮಹಾತ್ಮೆ. ಅಧಿಭೂತಂ ಕ್ಷರೋ ಭಾವಃ ಪುರುಷಶ್ಚಾಧಿದೈವತಂ ಅಧಿಯಜ್ಞೋಹಮೇವಾತ್ರ ದೇಹೇ ದೇಹಭೃತಾಂ ವರ. ಉತ್ಪತ್ತಿ ವಿನಾಶ ಧರ್ಮವುಳ್ಳ ಎಲ್ಲ ಪದಾರ್ಥಗಳೂ ಅಧಿಭೂತವಾಗಿವೆ. ಪುರುಷ ಅಥವಾ ಆತ್ಮನೇ ಅಧಿದೈವವಾಗಿದ್ದಾನೆ ಮತ್ತು ದೇಹಧಾರಿಗಳಲ್ಲಿ ಅಂತರ್ಯಾಮಿಯಾದ ವಾಸುದೇವನಾದ ನಾನೇ ಅಧಿಯಜ್ಞನಾಗಿರುವೆನು ಎಂದು ಭಗವಂತ ಹೇಳುತ್ತಿದ್ದಾನೆ. ಕ್ಷರಭಾವ ಅಧಿಭೂತವಾಗಿದೆ. ಕ್ಷರ ಎಂದರೆ ನಾಶವುಳ್ಳದ್ದು ಎಂದರ್ಥ. ಅಪರಾ ಪ್ರಕೃತಿ ಮತ್ತು ಅದರ ಪರಿಣಾಮದಿಂದ ಉತ್ಪನ್ನವಾದ ವಿನಾಶಶೀಲ ತತ್ವವನ್ನು ಹೊಂದಿರುವ ಮತ್ತು ಪ್ರತಿ ಕ್ಷಣವೂ ನಾಶವಾಗುವಂತಹುದೇ ಕ್ಷರ ಎನ್ನಲಾಗಿದೆ. ಅಂದರೆ ಒಂದಲ್ಲ ಒಂದು ದಿನ ನಾಶ ಹೊಂದುವ ಶರೀರ, ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಭಾವನೆ, ಅಹಂಕಾರ ಇತ್ಯಾದಿಗಳು ಕ್ಷರಭಾವಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ ಮತ್ತು ಜೀವಿಗಳ ಆಶ್ರಿತವಾಗಿದೆ. ಅರ್ಥಾತ್ ಜೀವರೂಪೀ ಚೇತನ ಪರಾ ಪ್ರಕೃತಿಯು ಇದನ್ನು ಧರಿಸಿಕೊಂಡಿದೆ. ಅದರ ಹೆಸರು ಅಧಿಭೂತವಾಗಿದೆ. ಈ ಕ್ಷರಭಾವವು ಭಗವಂತನದೇ ಆಗಿದೆ. ಆದ್ದರಿಂದ ಇದು ಪರಮಾತ್ಮನಿಂದ ಅಭಿನ್ನವಾಗಿದೆ. ಪುರುಷ ಎಂದರೆ ಸೂತ್ರಾತ್ಮ, ಚತುರ್ಮುಖ ಬ್ರಹ್ಮ, ಪ್ರಜಾಪತಿ, ಆತ್ಮ, ಹಿರಣ್ಮಯ ಪುರುಷ ಎಂದು ಹೇಳಲಾಗಿದೆ. ಹಿರಣ್ಮಯ ಪುರುಷ ಎಂದರೆ ಜಡಚೇತನಗಳಲ್ಲಿರುವ ಪ್ರಾಣ ಮಾತ್ರವಲ್ಲದೆ ಸಂಪೂರ್ಣ ವಿಶ್ವಕ್ಕೆ ಇವನೇ ಪ್ರಾಣಪುರುಷನಾಗಿದ್ದಾನೆ. ಸಮಸ್ತ ದೇವತೆಗಳು ಇವನದೇ ಅಂಶವಾಗಿದ್ದಾರೆ. ಎಲ್ಲದರ ಉತ್ಪಾದಕ, ಎಲ್ಲಕ್ಕೂ ಅಧಿಕೃತ ಅಧಿಪತಿಯು ಅವನೇ ಆಗಿದ್ದಾನೆ. ಆದ್ದರಿಂದ ಅವನನ್ನು ಅಧಿದೈವ ಎನ್ನಲಾಗಿದೆ. ಅಂದರೆ ಸ್ವಯಂ ಭಗವಂತನೇ ಅವನಾಗಿದ್ದಾನೆ. ಹೀಗಾಗಿ ಇವನೂ ಕೂಡ ಭಗವಂತನಿಂದ ಭಿನ್ನವಾಗಿಲ್ಲ. ಪರಮಾತ್ಮನೇ ಎಲ್ಲ ಯಜ್ಞಗಳ ಭೋಕ್ತ ಹಾಗೂ ಪ್ರಭುವಾಗಿದ್ದಾನೆ. ಸಮಸ್ತ ಕರ್ಮಗಳ ಫಲ ವಿಧಾನಗಳನ್ನು ಮಾಡುವವನು ಅವನೇ ಆಗಿದ್ದಾನೆ. ಜಗತ್ತಿನಲ್ಲಿರುವ ಸರ್ವವನ್ನೂ ಅವನೇ ಸೃಷ್ಟಿ ಮಾಡುವವನು. ಆದ್ದರಿಂದ ಅಧಿಯಜ್ಞ ಸ್ವಯಂ ನಾನೇ ಆಗಿದ್ದೇನೆ ಎಂದು ಅರ್ಜುನನಿಗೆ ಪರಮಾತ್ಮ ಹೇಳುತ್ತಾನೆ. ಈ ಶರೀರದಲ್ಲಿ ಭಗವಂತನು ಅಂತರ್ಯಾಮಿ ರೂಪದಿಂದ ಎಲ್ಲರ ಒಳಗೂ ಇರುತ್ತಾನೆ. ಅವನನ್ನೇ ದಿವ್ಯಪುರುಷ, ಸನಾತನ, ಅವ್ಯಕ್ತನೆಂದೂ ಹೇಳಲಾಗಿದೆ ಮತ್ತು ಅವನ ವ್ಯಾಪಕತೆಯನ್ನು ವರ್ಣಿಸಲಾಗಿದೆ. ಭಗವಂತನು ತನ್ನ ಅವ್ಯಕ್ತ, ಸೂಕ್ಷ್ಮ ಮತ್ತು ವ್ಯಾಪಕ ಸ್ವರೂಪವನ್ನು ಅಧಿಯಜ್ಞ ಎಂದು ಹೇಳಿದ್ದಾನೆ ಮತ್ತು ತನ್ನ ಅಭಿನ್ನತೆಯನ್ನು ಪ್ರಕಟಗೊಳಿಸಿದ್ದಾನೆ.
ಹೀಗೆ ಮಾನವ ಶ್ರೇಷ್ಠನಾದ ಅರ್ಜುನನಿಗೆ ತಿಳಿಸುತ್ತಾ, ಅಧಿಯಜ್ಞನೂ ನಾನೇ ಆಗಿದ್ದೇನೆ. ಅಧಿಯಜ್ಞನಾದ ನನ್ನಿಂದ ಅಧಿಭೂತ ಅಧಿದೈವಗಳು ಭಿನ್ನವಾಗಿಲ್ಲ. ಇಷ್ಟರಿಂದಲೇ ಸಕಲವೂ ನಾನೇ ಆಗಿದ್ದೇನೆ ಎಂದು ತಿಳಿದುಕೋ ಎನ್ನುತ್ತಾನೆ ಭಗವಂತ. ಹರಿ ಓಂ.